ರಾಮಚಂದ್ರ ರಘುವೀರ ದಯಾನಿಧಿ ಅಗಣಿತ ಪರಮ ಕೃಪಾ. ರಾಮಚಂದ್ರ ರಘುವೀರ ದಯಾನಿಧಿ ಅಗಣಿತ ಪರಮ ಕೃಪಾ. ಸಕಲ ಲೋಕದವನೇ ರಾಘವನೇ ರಾಘವನೇ ರಾಘವನೇ. ಸಕಲ ಲೋಕದವನೇ ರಾಘವನೇ ರಾಘವನೇ ರಾಘವನೇ. ಅಖಿಲ ತನು ನೀನೇ ಆದಿನಾರಾಯಣನೇ. ಅಖಿಲ ತನು ನೀನೇ ಆದಿನಾರಾಯಣನೇ. ರಾಮಚಂದ್ರ ರಘುವೀರ ದಯಾನಿಧಿ ಅಗಣಿತ ಪರಮ ಕೃಪಾ. ಇಲೆಯ ಬಾಲೆಯ ಗೈದ ಪಾದ, ಬೇಡರ ಬ್ರಾಹ್ಮಣ ಗೈದ ಪಾದ. ಇಲೆಯ ಬಾಲೆಯ ಗೈದ ಪಾದ, ಬೇಡರ ಬ್ರಾಹ್ಮಣ ಗೈದ ಪಾದ, ನೀಲಮೇಘ ಶ್ಯಾಮ. ರಾಮ. ನೀಲಮೇಘ ಶ್ಯಾಮ ಶ್ರೀರಾಮನೇ ನಿಮ್ಮ ಚರಣ ವಂದಿಸುವೇನು. ಶ್ರೀರಾಮನೇ ನಿಮ್ಮ ಚರಣ ವಂದಿಸುವೇನು. ರಾಮಚಂದ್ರ ರಘುವೀರ ದಯಾನಿಧಿ ಅಗಣಿತ ಪರಮ ಕೃಪಾ. ಪರಮ ಕೃಪಾ. ಪರಮ ಕೃಪಾ. ಪರಮ ಕೃಪಾ. ಅಣ್ಣ, ನಮಸ್ಕರಿಸುವೆನು.
ಲಕ್ಷ್ಮಣ.
ನಿನಗೆ ಮಂಗಳವಾಗಲಿ.
ಅಣ್ಣ, ಇಂದು ಅಯೋಧ್ಯ ನಗರದಲ್ಲಿ ನಿಮ್ಮ ಪಟ್ಟಾಭಿಷೇಕ ಎಂಬುದಾಗಿ ಭಾವಿಸಿ ಪ್ರಜೆಗಳೆಲ್ಲರೂ ಅರ್ಥಚಿತ್ತರಾಗಿರುವಾಗ ನಿಮ್ಮ ಪಟ್ಟಾಭಿಷೇಕ ಆಗಬೇಕಾಗಿರುವ ಈ ನಿಮ್ಮ ಮುಖ ಕಮಲಗಳು ಕಾಂತಿಹೀನನಾಗಿರಲು ಕಾರಣವೇನಣ್ಣ? ನಿಮ್ಮ ಮನಸ್ಸಿನ ವೇದನೆ ಆದರೂ ಏನು? ನಿಮ್ಮ ಮನವು ನೋಯಿಸಿದ ಘಾತಕರ ಪೆಸರಡಕ್ಷರವೇ ಬೇಡ. ಅವನು ಇಂದ್ರನಾಗಲಿ, ಚಂದ್ರನಾಗಲಿ, ದಂಡದ ಬಸವರಭೂಷಿತನೇ ಆಗಲಿ, ಈ ಪ್ರಚಂಡ ಪ್ರಭಾವಿತನಾಗಲಿ, ಅವರ ರುಂಡ ಮುಂಡವನ್ನು ಚೆಂಡಾಡಿ ಈ ರಣದೇವರಿಗೆ ರಕ್ತ ಗೋಕುಲವನ್ನೇ ಹರಿಸುವೆನು. ಯಕ್ಷ ಗರುಡ ಗಂಧರ್ವ ಸಿದ್ಧ ಸಾಧ್ಯ ವಿದ್ಯಾಧರ ಕಿನ್ನರರ ಕಿಂಪುರುಷರೇ ಅಡ್ಡ ಬಂದರು ಸರಿಯೇ ಅವರ ಎಡೆಮೆಟ್ಟಿ ನಡೆಯುತ್ತೇನೆ. ಬ್ರಹ್ಮಾದಿ ವೃಂದಾಗಿ ಒಂದಾಗಿ ಬಂದಾಗಿಯೂ ಅವರ ಬಂದ ದಾರಿಯಲ್ಲಿ ಹಂದಗೆಡಿಸಿ ಅವರನ್ನು ಹಿಂತಿರುಗುವಂತೆ ಮಾಡುತ್ತೇನೆ. ಹೇಳಣ್ಣ, ಅವರ್ಯಾರು?
ಲಕ್ಷ್ಮಣ, ಇಂದು ನನ್ನ ಪಟ್ಟಾಭಿಷೇಕವು ನಡೆಯುವುದಿಲ್ಲ ತಮ್ಮ.
ಅಣ್ಣ, ಕಾರಣವೇನಣ್ಣ?
ಸಹೋದರ, ಹಿಂದೆ ದೇವಾಸುರ ಯುದ್ಧದ ಕಾಲದಲ್ಲಿ ತಂದೆಯವರಿಗೆ ತಾಯಿಯವರಾದ ಕೈಕ ಮಾತೆಯವರು ಮಾಡಿದ ಸಹಾಯ ಸಾಹಸಕ್ಕೆ ಮೆಚ್ಚಿ ಎರಡು ವರಗಳನ್ನು ಕೊಟ್ಟಿದ್ದರಂತೆ. ಆ ವರಗಳನ್ನು ಹೇಗೆ ಕೇಳಿಕೊಂಡರು?
ಏನೆಂಬುದಾಗಿ ಅಣ್ಣ?
ಮೊದಲನೆಯ ವರಕ್ಕೆ ತಮ್ಮ ಮಗನಾದ, ಅಂದರೆ ನಮ್ಮ ಸಹೋದರನಾದ ಭರತನಿಗೆ ಈ ಕೋಶಲಾದೇಶದ ಪಟ್ಟವನ್ನು ಕಟ್ಟಬೇಕೆಂತಲೂ, ಇನ್ನು ಎರಡನೇ ವರಕ್ಕೆ ಸಹೋದರ, ಇನ್ನು ಎರಡನೇ ವರಕ್ಕೆ ನಾನು ನಾರುಮುಡಿಯನ್ನುಟ್ಟು ಜಟಾವಲ್ಕಲಧಾರಿಯಾಗಿ ಪುರಪ್ರವೇಶವಿಲ್ಲದೆ ಸಹೋದರ 14 ವರ್ಷಗಳ ಕಾಲ, 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕೆಂದು ಕೇಳಿಕೊಂಡರು.
ಅಣ್ಣ, ಅಣ್ಣ, ಕೂಡದು ಅಣ್ಣ, ಕೊಡು. ನೀನು ಅರಣ್ಯವಾಸಕ್ಕೆ ಹೋಗಲೇ ಕೂಡದು. ಹಣವಿಲ್ಲದ ಈನ ಕೈಕೆಯ ಅಣ್ಣ, ಹಣವಿಲ್ಲದ ಈನ ಕೈಕೆಯ, ಹಣವಿಲ್ಲದ ಈನ ಕೈಕೆಯ ಅಣ್ಣ,
ಸಹೋದರ,
ಹಣವಿಲ್ಲದ ಈನ ಕೈಕೆಯ, ಹಣವಿಲ್ಲದ ಈನ ಕೈಕೆಯ ಜನತರವನು ಏನ ಬೇಡ್ವೆ ಅಣ್ಣ ನೀನು ನಿನ್ನ ವಚನವ ಅಣ್ಣ,
ಸಹೋದರ.
ಏನ ಬೇಡ್ವೆ ಅಣ್ಣ ನೀನು ನಿನ್ನ ವಚನವ. ಸುಂದರೀನು ಕೈಕೆಯಳು ನಾನು ಪಿಡಿಸುತ್ತ ಅಣ್ಣ, ಸುಂದರೀನು ಕೈಕೆಯಳು ನಾನು ಪಿಡಿಸುತ್ತ.